ರಕ್ತ ಕೊಡು ಸೀನು ಒಂದು ಸೀನು ಅಲ್ಟಿಮೇಟ್ ಆಗಿ ಬಂದಿದೆ. ಮತ್ತೆ ನಮ್ಮ ಬಾಸ್ನ ನೋಡ್ದಂಗೆ ಆಯ್ತದೆ. ಸೂಪರ್ ಆಗದೆ. ಈ ವಿನೋದ್ ಪ್ರಭಾಕರ್ ಇಲ್ಲಿಗಂಟ ತೆಗೆದದ್ದು ಫಿಲಮ್ಗಳೇ ಒಂದ್ ಲೆಕ್ಕ ಆದ್ರೆ ಈ ಪಿಕ್ಚರೇ ಒಂದ್ ಲೆಕ್ಕ. 100ಕ್ಕೆ 100.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
100ಕ್ಕೆ 100 ಪಕ್ಕ. ಪಿಕ್ಚರ್ಗಿಂತ ಬಂದ ಅಭಿಮಾನಿಗಳಿಗೆ ಯಾವುದೇ ಕಾರಣಕ್ಕೂ ಮೋಸ ಆಗೋದಿಲ್ಲ. ಒಂದು ನಿಮಿಷ ಒಂದೇ ಒಂದು ನಿಮಿಷ ಆ ಕಡೆ ಈ ಕಡೆ ತಿರುಗಕ್ಕಾಗೋದಿಲ್ಲ, ಅಷ್ಟು ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಬಂದಿದೆ. ಸೂಪರ್ ಆಗದೆ ಪಿಕ್ಚರು. ಎಲ್ಲ ಬಂದು ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ. ನಮ್ಮ ಬಾಸು ಸಖತ್ತಾಗಿ ಮಾಡಿದ್ದಾರೆ. ಫೈಟ್ ನೋಡಬೇಕು ಅಂತ ಬಯಸಿ ಬಂದವ್ರಿಗಂತೂ ಅಲ್ಟಿಮೇಟ್ ಆಗಿದೆ. ತಾಯಿ ಸೆಂಟಿಮೆಂಟು, ಕಣ್ಣೀರು ಸುಮ್ಮನೆ ಹೇಳ್ತಾರೆ ಅಂತಿದ್ದೆ, ಅದರ ಲೆಕ್ಕಾಚಾರನೇ ಬೇರೆ. ನೋಡಿ ಕೆಲವ್ರ ಮಖಗಳನ್ನ ಹಂಗೆ ಹಂಗೆ ಮುಗ್ಧವಾಗಿ ಬರ್ತಾವ್ರೆ ಅಂತ. ಅಲ್ಲಿ ಯಾವುದು ಒಂದು ಎರಡು ಅಂತ ಏನಿಲ್ವಲ್ಲ, ಎಲ್ಲ ಅದೇ ಥರ ಇದೆ. ಕೂತ್ರೆ ಅತ್ತ ಇತ್ತ ಹೇಳಕ್ಕಾಗಲ್ಲ, ಒಟ್ಟಲ್ಲಿ ಸೂಪರ್ ಆಗಿದೆ.
ನೀವು ಲೋಗ ಆ ಕಡೆ ಇರ್ತೀರಾ, ಕ್ಯಾಮ್ರಾ ಏನ್ ಮಾಡ್ತೀರಾ ನೀವು? ನಿನಗೂ ಅರ್ಥ ಆಗಲ್ಲ ನಿನಗೂ?
ರಕ್ತ ಕೊಡು ಸೀನು ಒಂದು ಸೀನು ಅಲ್ಟಿಮೇಟ್ ಆಗಿ ಬಂದಿದೆ. ಮತ್ತೆ ನಮ್ಮ ಬಾಸ್ನ ನೋಡ್ದಂಗೆ ಆಯ್ತದೆ. ಸೂಪರ್ ಆಗದೆ. ಈ ವಿನೋದ್ ಪ್ರಭಾಕರ್ ಇಲ್ಲಿಗಂಟ ತೆಗೆದದ್ದು ಫಿಲಮ್ಗಳೇ ಒಂದ್ ಲೆಕ್ಕ ಆದ್ರೆ ಈ ಪಿಕ್ಚರೇ ಒಂದ್ ಲೆಕ್ಕ. 100ಕ್ಕೆ 100.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
100ಕ್ಕೆ 100 ಪಕ್ಕ. ಪಿಕ್ಚರ್ಗಿಂತ ಬಂದ ಅಭಿಮಾನಿಗಳಿಗೆ ಯಾವುದೇ ಕಾರಣಕ್ಕೂ ಮೋಸ ಆಗೋದಿಲ್ಲ. ಒಂದು ನಿಮಿಷ ಒಂದೇ ಒಂದು ನಿಮಿಷ ಆ ಕಡೆ ಈ ಕಡೆ ತಿರುಗಕ್ಕಾಗೋದಿಲ್ಲ, ಅಷ್ಟು ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಬಂದಿದೆ. ಸೂಪರ್ ಆಗದೆ ಪಿಕ್ಚರು. ಎಲ್ಲ ಬಂದು ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ. ನಮ್ಮ ಬಾಸು ಸಖತ್ತಾಗಿ ಮಾಡಿದ್ದಾರೆ. ಫೈಟ್ ನೋಡಬೇಕು ಅಂತ ಬಯಸಿ ಬಂದವ್ರಿಗಂತೂ ಅಲ್ಟಿಮೇಟ್ ಆಗಿದೆ. ತಾಯಿ ಸೆಂಟಿಮೆಂಟು, ಕಣ್ಣೀರು ಸುಮ್ಮನೆ ಹೇಳ್ತಾರೆ ಅಂತಿದ್ದೆ, ಅದರ ಲೆಕ್ಕಾಚಾರನೇ ಬೇರೆ. ನೋಡಿ ಕೆಲವ್ರ ಮಖಗಳನ್ನ ಹಂಗೆ ಹಂಗೆ ಮುಗ್ಧವಾಗಿ ಬರ್ತಾವ್ರೆ ಅಂತ. ಅಲ್ಲಿ ಯಾವುದು ಒಂದು ಎರಡು ಅಂತ ಏನಿಲ್ವಲ್ಲ, ಎಲ್ಲ ಅದೇ ಥರ ಇದೆ. ಕೂತ್ರೆ ಅತ್ತ ಇತ್ತ ಹೇಳಕ್ಕಾಗಲ್ಲ, ಒಟ್ಟಲ್ಲಿ ಸೂಪರ್ ಆಗಿದೆ.
ನೀವು ಲೋಗ ಆ ಕಡೆ ಇರ್ತೀರಾ, ಕ್ಯಾಮ್ರಾ ಏನ್ ಮಾಡ್ತೀರಾ ನೀವು? ನಿನಗೂ ಅರ್ಥ ಆಗಲ್ಲ ನಿನಗೂ?